Hey guys, welcome welcome back to my channel. ನೀವು ನೋಡ್ತಾ ಇದ್ದಾರೆ ಕ್ರೇಜಿ ಇನ್ಸಾನ್. ಇದು ಸೆಕೆಂಡ್ ವಿಡಿಯೋ, ಭಾಳ ಲಾಂಗ್ ಆಗಿತ್ತಲ್ಲ, ಅದ್ರ ಸಲುವಾಗಿ ಡೈಲಿ ಡೈಲಿ ವಿಡಿಯೋ ಹಾಕ್ಬೇಕಂತ ಅಂದ್ರೆ ಆಗಲ್ಲ ಆಗ್ಯದ. ಇದು ಎರಡನೇ ದಿನ ಬಿಟ್ಟು ಹಾಕ್ಲಾಕತ್ತೀನಿ, ಸಾರಿ ಕ್ಷಮಿಸ್ರಿ. ಆ್ಯಂಡ್ ಇದು ಟೈಮಿಗೂ ಇವಾಗ ಒಂದು ಗಂಟೆ ಆಗಕ್ಕೆ ಬಂದದ. ನಿಮ್ಗೆ ಸುಳ್ಳು ಅನಿಸ್ಬೋದು, ಇದು ನಾವು ನಿಜ. ತಡ್ರಿ ತೋರಿಸ್ತೀನಿ ಅಂತ ನೋಡ್ರಿ ಗಾಯ್ಸ್. ಇದು ಉಲ್ಟಾ ಕಾಣಕತ್ತದ ನಿಮ್ಗೆ, ಉಲ್ಟಾ ಕಾಣಕತ್ತದ, ಎಸ್ ಉಲ್ಟಾ ಕಾಣತ್ತದ. ಹನ್ನೆರಡು ಮೂವತ್ತೇಳು ಆಗ್ಯದ ಟೈಮ ನೈಟ. ನಿಮಗೋಸ್ಕರ ಅಂತೇಳಿಗೆರ ಕಷ್ಟಪಟ್ಟು ನೈಟ್ ವಿಡಿಯೋ ಮಾಡಕತ್ತೀನಿ. ಇದ್ರ ಸಲುವಾಗಿ ಆದ್ರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ್ಯಂಡ್ ಲೈಕ್ ಕೂಡ ಹೀಗೆ ಹೊಡೆದು ಬಿಡ್ರಿ. ಬರ್ರಿ ಗಾಯ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಫ್ಯಾಕ್ಟ್ ಕನ್ನಡ ಅಂತ ಚಾನಲಿಂದ. ಅದರೊಳಗಡೆ ನೈಂಟಿ ನೈನ್ ಪರ್ಸೆಂಟ್ ಜನರಿಗೆ ಅದು ಗೊತ್ತೇ ಇರಲ್ಲ ಅಂಥ ವಿಷಯಗಳನ್ನು ಇವರು ಹೇಳ್ಕೊಡ್ತಾರೆ. ಅದ್ರ ಬಗ್ಗೆ ನಾನು ರಿಯಾಕ್ಷನ್ ಮಾಡ್ತೀನಿ ಅಂತ ಅಂದರೆ ಕುಂತು ನೋಡಮಂತ. ನೀವು ಅವ್ರ ಚಾನಲ್ಗೆ ಹೋಗಿ ನೋಡಿರಿ. ಆ್ಯಂಡ್ ಈ ವಿಡಿಯೋ ಕ್ರೆಡಿಟ್ ಬಂದುಬಿಟ್ಟು ಅವರಿಗೆ ಫ್ಯಾಕ್ಟ್ ಕನ್ನಡ ಅಂತ ಅಲ್ಲಿದೆ, ತೋರಿಸ್ತೀನಿ ಅಂತ ಚಾನಲ್ ನೇಮ. ಆ್ಯಂಡ್ ಉದ್ರಿ ಮಾತಾಡೋದು ಬೇಡ, ಡೈರೆಕ್ಟ್ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ರಿ ಗಾಯ್ಸ್, ಇದು ಫ್ಯಾಕ್ಟ್ ಕನ್ನಡ ಅಂತೆಲ್ಲ In Fact Kannada, sorry In Fact Kannada channel subscribe ಮಾಡಿರಿ ಆ್ಯಂಡ್ ಬೆಲ್ ಐಕ್ ಕೊಡ್ರಿ ಆ್ಯಂಡ್ ಲೈಕ್ ಹೊಡ್ರಿ, ಅವರೆಲ್ಲ ವಿಡಿಯೋಗಳು ನೋಡಿರಿ. ಆ್ಯಂಡ್ ಇವಾಗ ಡೈರೆಕ್ಟಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಅಂತ ನೋಡೋಣ ಬರ್ರಿ. ಫ್ಯಾಕ್ಟ್ಸ್ಗಳು ಹಂಡ್ರೆಡ್ ಅಂದರೆ ನೈಂಟಿ ನೈನ್ ಪರ್ಸೆಂಟ್ ಜನಕ್ಕೆ ಗೊತ್ತಿರದೇ ಇರುವಂಥ ಫ್ಯಾಕ್ಟ್ಸ್ಗಳು.
ಹಾಯ್ ಫ್ರೆಂಡ್ಸ್, ಕ್ರಿಕೆಟ್ನಲ್ಲಿ ಹಾಟ್ಸ್ಪಾಟ್ ಟೆಕ್ನಾಲಜಿಯ ಬಗ್ಗೆ ಕೇಳಿರ್ತೀರ. ಅದು ಹೇಗೆ ಕೆಲಸ ಮಾಡುತ್ತೆ? ಟ್ರಾನ್ಸ್ಪರೆಂಟ್ ಮೊಬೈಲ್ ಕೇಸಸ್ ಕೆಲವು ದಿನಗಳಲ್ಲಿ ಯಾಕೆ ಯೆಲ್ಲೋ ಕಲರ್ಗೆ ಬದಲಾಗುತ್ತವೆ?
ಹಾಂ
ಬಾಳೆಹಣ್ಣು ತಿಂದ ತಕ್ಷಣ ನೀರು ಕುಡಿಬಾರದು ಅಂತಾರೆ ಯಾಕೆ? ಸ್ವಲ್ಪ ಜನ ಸರಾಯಿ ಕುಡಿದ ನಂತರ ವಾಂತಿ ಮಾಡಿಕೊಳ್ತಾರೆ ಯಾಕೆ? ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋನ ಕೊನೆಯವರೆಗೂ ನೋಡಿ.
ಎಸ್ ಗೈಸ್, ನಿಮಗೂ ಯಾರಿಗಾದ್ರೂ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ. ಏನನ್ನೋದು ಕ್ವಶನ್ ಹೇಳ್ತೀನಿ. ಲಾಸ್ಟಲ್ಲಿ ಹೇಳಿದ್ರಲ್ಲ ಸರಾಯಿ ಕುಡ್ದಿಂದ ವಾಮಿಟಿಂಗ್ ಆಗುತ್ತೆ ಅಂತ ಹೇಳಿ, ಅದು ನನಗೆ ಗೊತ್ತಿಲ್ಲ, ನಾವು ಕುಡಿಯಲ್ಲ, ಭಾಳ ಒಳ್ಳೆ ಹುಡುಗರು ನಾವು. ಬಟ್ ನಿಮಗೇನಾದರೂ ಗೊತ್ತಿತ್ತಂದ್ರೆ, ನೀವು ಕುಡಿಯಲ್ಲ ಅಂತ ನನಗೆ ಗೊತ್ತು, ಬಟ್ ಗೊತ್ತಿತ್ತಂದರೆ ಕಮೆಂಟ್ ಮಾಡಿರಿ ಯಾಕನ್ನೋದು. ವಿಡಿಯೋ ನೋಡೋಕ್ಕಿಂತ ಮುಂಚೆನೇ ಇವಾಗಲೇ ಬೇಗ.
ಫ್ಯಾಕ್ಟ್ ನಂಬರ್ ಒನ್ ಫ್ರೆಂಡ್ಸ್, ನಿಮ್ಮಲ್ಲಿ ತುಂಬಾ ಜನ ಕೋಕ್ನ ಕುಡದೇ ಇರ್ತೀರಾ. ಕೋಕ್ ಟಿನ್ನ ಓಪನ್ ಮಾಡಿದ ನಂತರ ಈ ಮೆಟಲ್ ಟಾಪ್ನ ಬೆಂಡ್ ಮಾಡಿ ಅಥವಾ ಬ್ರೇಕ್ ಮಾಡಿ ನಂತರ ಕೋಕ್ನ ಕುಡಿತಾರೆ ಕೆಲವು ಜನ.
ಹೌದು ಹೌದು,
ಆದ್ರೆ ನಿಮ್ಗೆ ಗೊತ್ತಾ, ಆ ಮೆಟಲ್ ಟಾಪ್ಗೆ ಆಕ್ಚುಲಿ ಒಂದು ಪರ್ಪಸ್ ಇರುತ್ತೆ. ಈ ಮೆಟಲ್ ಟಾಪ್ನ ಓಪನ್ ಮಾಡಿದ ನಂತರ ಅದನ್ನ ಈ ಕಡೆ ಟರ್ನ್ ಮಾಡಿ ಆ ಹೋಲಲ್ಲಿ ಸ್ಟ್ರಾನ ಇಟ್ಕೊಂಡು ಕೋಕ್ನ ಕುಡಿಬೇಕು. ಇದರಿಂದ
ಓಹೋ, ಇಲ್ಲಿವರೆಗೂ ಗೊತ್ತೇ ಇಲ್ಲ. ಆ್ಯಂಡ್ ಇಂಥದ್ರ ನಾ ಜಾಸ್ತಿ ಕುಡ್ದೂ ಇಲ್ಲ. ನಮ್ಮದು ಗೊತ್ತಲ್ಲ, ಸಸ್ತಾನಾಶ ಬೂಚ್ ಬಿಚ್ಚೋದು ಹೊಡೆಯೋದು ಅಷ್ಟೇ. ಈ ಥರ ಎಲ್ಲ ಪಟ್ ಪಟ್ ಪಿಟ್ ಪಿಟ್ಟಿಲ್ಲ, ಸೀದಾ ಬೂಚ್ ಬಿಚ್ಚೋದು, ಸೀದಾ ಬಾಯಿಗೆ ಹಚ್ಚೋದು, ಸಸ್ತಾನಾಶ.
ಏನಿಲ್ಲ ಮತ್ತು
ಸ್ಟ್ರಾ ಕೆಳಗೆ ಬೀಳದೆ ಹಾಗೆ ಇರುತ್ತೆ. ಎಷ್ಟು ಜನ ಇದನ್ನ ಕರೆಕ್ಟ್ ಆಗಿ ಈ ರೀತಿ ಬಳಸಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ.
ಯೂಸೇ ಮಾಡಿಲ್ಲ, can use ಮಾಡಿಲ್ಲ.
fact number ಟು, ನೀವು ಗಮನಿಸಿದ್ರೆ ಕೆಲವು ಶರ್ಟ್ಸ್ ಹಿಂದುಗಡೆ ಈ ರೀತಿ ಸಣ್ಣದಾಗಿ ಉಕ್ನಂತದ್ದು ಇರುತ್ತೆ.
ಸೆಕೆಂಡ್ ಫ್ಯಾಕ್ಟ್. ಹೌದು,
ಇದನ್ನ ಫ್ಯಾಷನ್ ಅಥವಾ ಡಿಸೈನ್ ಅನ್ಕೊಳ್ತಾರೆ ತುಂಬಾ ಜನ. ಆದ್ರೆ ಸಾವಿರದ ಒಂಬೈನೂರ ಅರವತ್ತರ ಟೈಮ್ನಲ್ಲಿ ನೇವಿ ಡಿಪಾರ್ಟ್ಮೆಂಟ್ ನಲ್ಲಿ ಶಿಪ್ ನಲ್ಲಿ ಶರ್ಟ್ಸ್ ನ ಇಡೋದಕ್ಕೆ ದೊಡ್ಡ ದೊಡ್ಡ ಶೆಲ್ಫ್ಸ್ ಇರ್ತಾ ಇದ್ದಿಲ್ಲ. ಅವರಿಗೋಸ್ಕರ ಎಂದು ಸ್ಪೆಷಲ್ ಆಗಿ ಈ ರೀತಿ ಡಿಸೈನ್ ಮಾಡಲಾಗಿದೆ. ಇದರಿಂದ ಅವರು ಈಸಿಯಾಗಿ ಶರ್ಟ್ಸ್ ನ ಮೊಳಗೆ ತೂಗಾಕ್ತಿದ್ರು. ಅಷ್ಟೇ ಅಲ್ಲ, ಇದರಿಂದ ಶರ್ಟ್ಸ್ ಮುದ್ದೆಯಾಗದಂತೆ ಐರನ್ ಮಾಡಿದಾಗ ಯಾವ ರೀತಿ ಇರ್ತಾ ಇತ್ತೋ ಹಾಗೆ ಇರ್ತಾ ಇತ್ತು. ಆದ್ರೆ ಈ ಫ್ಯಾಷನ್ ನ ಇಷ್ಟಪಟ್ಟು ಈ ರೀತಿಯ ಫ್ಯಾಷನ್ ಅಲ್ಲಿ ಶರ್ಟ್ಸ್ ನ ತಯಾರಿಸಲು ಶುರು ಮಾಡ್ತಾರೆ. ಆಗಿನಿಂದ ಈ ಟ್ರೆಂಡ್ ಹಾಗೆ ಫಾಲೋ ಮಾಡ್ತಾ ಬರ್ತಾ ಇದ್ದಾರೆ. ಫ್ಯಾಕ್ಟ್
ನಿಜ ನಿಜ ನಿಜ, ನನಗೆ ಗೊತ್ತೇ ಇರಲಿಲ್ಲ. ಏನಪ್ಪ ಅಂದರೆ ಇದು ಜಾಸ್ತಿ ಈ ಥರ ಹಿಂದೆ ಇರುತ್ತೆ, ಎಲ್ಲ ಶರ್ಟ್ಗಳು ಇರುತ್ತೆ. ಹಾಂ, ಈ ಶರ್ಟಿಗಿಲ್ಲ, ಸ್ವಲ್ಪ ಇದು ಬೇರೆ ಥರ ಅದ ಈ ಶರ್ಟಿಗಿಲ್ಲ. ಬಟ್ ಶರ್ಟಿಗೆ ಪ್ರತಿಯೊಂದು ಶರ್ಟಿಗೆ ಇರುತ್ತೆ. ಬಟ್ ನನಗೆ ಅದರ ಯೂಸಸ್ ಗೊತ್ತಿರಲಿಲ್ಲ ಯಾಕೆ ಅನ್ನೋದು ಫಸ್ಟ್ ಟೈಮ್ ತಿಳ್ಕೊಂಡಿದ್ದು ಈ ಥರ ಅದನ್ನು ಯೂಸಸ್, ಅದ್ರ ಯೂಸಸ್. ನೆಕ್ಸ್ಟ್
ನಂಬರ್ ತ್ರೀ, ಬಾಳೆಹಣ್ಣು ತಿಂದ ನಂತರ ನೀರು ಕುಡಿಬಾರದು ಅಂತಾರೆ ಯಾಕೆ? ಬಾಳೆಹಣ್ಣು ಒಂದು ಹೆವಿ ನ್ಯೂಟ್ರಿಯೆಂಟ್ಸ್ ಇರುವ ಹಣ್ಣು. ಕುಡಿಯೋ ನೀರಿನಲ್ಲಿ ಯಾವ ರೀತಿಯ ಪೋಷಕಾಂಶಗಳು ಇರ್ತವೋ ಬಾಳೆಹಣ್ಣಿನಲ್ಲೂ ಸೇಮ್ ಅದೇ ರೀತಿಯ ಪೋಷಕಾಂಶಗಳು ಇರ್ತವೆ. ಒಂದು ವೇಳೆ ಬಾಳೆಹಣ್ಣು ತಿಂದ ತಕ್ಷಣ ಒಂದು ವೇಳೆ ವಾಟರ್ನ ಕುಡಿದ್ರೆ ಸ್ಟಮಕ್ ಅನ್ನೋದು ತುಂಬಾ ಹೆವಿ ಆಗುತ್ತೆ, ಅಂದ್ರೆ ಭಾರವಾಗುತ್ತೆ. ಆಗ ಅದೆಲ್ಲ ಡೈಜೆಷನ್ ಆಗೋದಕ್ಕೆ ತುಂಬಾ ಸಮಯ ಹಿಡಿಯುತ್ತೆ. ಆ ಸಮಯದಲ್ಲಿ ಸ್ಟಮಕ್ ಎಲ್ಲ ಅನ್ಕಂಫರ್ಟ್ ಅನಿಸುತ್ತೆ. ಕೆಲವೊಮ್ಮೆ ಡೈಜೆಸ್ಟ್ ಆಗದೆ ತೊಂದರೆಯಾಗುವ ಅವಕಾಶನೂ ಇರುತ್ತೆ. ಅಷ್ಟೇ ಅಲ್ಲ, ಬಾಳೆಹಣ್ಣು ತಿನ್ನುವುದಕ್ಕೂ ಮುಂಚೆನೂ ನೀರು ಕುಡಿಯಬಾರದೆಂದು ಡಾಕ್ಟರ್ ಸಜೆಸ್ಟ್ ಮಾಡ್ತಾ ಇರ್ತಾರೆ. ನಾವು ಏನನ್ನಾದ್ರೂ ತಿಂದ ತಕ್ಷಣ ಅಬ್ಸಾರ್ಪ್ಷನ್ ಮತ್ತು ಡೈಜೆಷನ್ ಸರಿಯಾಗಿ ನಡೆಯಬೇಕು. ಅವು ಸ್ಲೋ ಆದ್ರೆ ಸ್ಟಮಕ್ ನಲ್ಲಿ ಆಸಿಡಿಟಿ ಹೆಚ್ಚಾಗಿ ತುಂಬಾ ಅನ್ಕಂಫರ್ಟೇಬಲ್ ಫೀಲಿಂಗ್ ಆಗುತ್ತೆ. ಕೇವಲ ಬಾಳೆಹಣ್ಣು ಅಷ್ಟೇ ಅಲ್ಲ, ಬೇರೆ ಯಾವುದೇ ಹೆವಿ ಫ್ರೂಟ್ಸ್ ಅಥವಾ ಫುಡ್ ನ ತಿಂದ ತಕ್ಷಣ ವಾಟರ್ ನ ಕುಡಿದ್ರೆ ಡೈಜೆಷನ್ ಆಗುವುದಕ್ಕೆ ರಿಲೀಸ್ ಆಗುವ ಆಸಿಡ್ ನ ವಾಟರ್ ಡಿಸ್ಟರ್ಬ್ ಮಾಡುತ್ತೆ. ಆದ್ರೆ ಇದು ಒಂದು ಸಲಕ್ಕೆ ಆಗದೇ ಇರಬಹುದು. ಆದ್ರೆ ಇದನ್ನೇ ಆಗಾಗ ಮಾಡ್ತಾ ಇದ್ರೆ ತೊಂದರೆಯಾಗುವ ಅವಕಾಶ ಇರುತ್ತೆ.
ಗೈಸ್, ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಬಟ್ ಮನೇಲಿ ಏನಂತಾರ, ಊಟ ಆಗನ ಬಾಳೆಹಣ್ಣು ತಿನ್ಬೇಕಂತಾರ. ನನಗಂತೂ ಚಿಕನ್ ಇದ್ದಾಗಿಲ್ಲ ಹಂಗೆ ಅಂದಾರ. ನಾ ಸಣ್ಣಾಗ್ಲಿದ್ದ ನಮ್ಮ ಫಾದರ್ ಅಂದ್ರೆ ನಮ್ಮ ತಂದೆಯವರು ಇದೇ ಥರ ಹೇಳ್ತಿದ್ರು, ಊಟ ಆಗಿಂದ ಬಾಳೆಹಣ್ಣು ತಿನ್ನಬೇಕು, ಡೈಜೆಸ್ಟನ್ ಏನೋ ಏನಂತಾರ ಪಚನ ಕ್ರಿಯೆ ಚೆಂದ ಆಗುತ್ತೆ ಅಂತ ಹೇಳಿಗ್ಯಾರ. ಸೊ ಇವರು ಉಲ್ಟಾ ಹೇಳಕತ್ತಾರ, ಊಟಾಗಿಂದ ಅಲ್ಲ, ಹಾಂ ಊಟಾಗಿಂದ ಅಲ್ಲ, ಹಾಂ ಊಟಾಗಿಂದ ನೀರು ಕುಡಿತೀವಿ, ಊಟಾಗಿಂದ ನೀರು ಕುಡಿದು ಬಾಳೆಹಣ್ಣು ತಿಂತೀವಿ. ಇವ್ರು ಹೇಳ್ತಾರೆ ನೀರು ಕ ಊಟ ಮಾ ಬಾಳೆ ಬಾಳೆಹಣ್ಣು ತಿನ್ಬೇಕಂದ್ರೆ ಫಸ್ಟು ನೀರು ಕುಡಿಬಾರ್ದಂತ, ಲಾಸ್ಟ್ ನೀರು ಕುಡಿಬಾರ್ದಂತ. ಬಟ್ ಇದು ಮಾತ್ರ ನನಗೆ ಗೊತ್ತಿರಲಿಲ್ಲ. ನಾನು ತಿಂತೀನಿ, ಕುಡಿತೀನಿ, ಎಲ್ಲ ಮಾಡ್ತೇನೆ.
ಫ್ಯಾಕ್ಟ್ ನಂಬರ್ ಫೋರ್, ಡ್ರಿಂಕ್ ಮಾಡಿದಾಗ ಯಾಕೆ ವಾಂತಿ ಮಾಡಿಕೊಳ್ತಾರೆ? ಒಬ್ಬ
ಮೇನ್ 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 ಇರೋದು ಇದು ಮೇನ್.
ವ್ಯಕ್ತಿ ಮದ್ಯಪಾನ ಮಾಡಿದಾಗ ನಮ್ಮ ಲಿವರ್ ಆ ಸರಾಯಿಯನ್ನ ಎಸಿಟಾಲ್ಡಿಹೈಡ್ ಅನ್ನೋ ಕೆಮಿಕಲ್ ಆಗಿ ಬದಲಾಯಿಸುತ್ತೆ. ಈ ಕೆಮಿಕಲ್ ಸ್ವಲ್ಪ ವಿಷಪೂರಿತವಾದುದು. ನಂತರ ಲಿವರ್ ಈ ಕೆಮಿಕಲ್ ನ ಎಸಿಟೇಟ್ ಆಗಿ ಬದಲಾಯಿಸುತ್ತೆ. ನಂತರ ಈ ಎಸಿಟೇಟ್ ನ ವಾಟರ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ಬದಲಾಯಿಸಿ ಇದನ್ನ ನಮ್ಮ ಮೂತ್ರ ಮತ್ತು ಇತರೆ ಚಟುವಟಿಕೆಗಳಿಂದ ರಿಮೂವ್ ಮಾಡುತ್ತೆ. ಇದು ಸರಾಯಿಯನ್ನ ಬೇಕಾಗುವಷ್ಟು ಪ್ರಮಾಣದಲ್ಲಿ ಕುಡಿದಾಗ ನಡೆಯುವ ಪ್ರಕ್ರಿಯೆ. ಒಂದು ವೇಳೆ ಹೆಚ್ಚಿನ ಮೊತ್ತದಲ್ಲಿ ಸರಾಯಿ ಕುಡಿದಿದ್ದೇ ಆದ್ರೆ ನಮ್ಮ ಲಿವರ್ಗೆ ಹೆಚ್ಚಿನ ಮೊತ್ತದಲ್ಲಿ ಎಸಿಟಾಲ್ಡಿಹೈಡ್ ಅನ್ನು ಈ ವಿಷಪೂರಿತವಾದ ಕೆಮಿಕಲ್ ನ ಕನ್ವರ್ಟ್ ಮಾಡಲು ಆಗುವುದಿಲ್ಲ. ಆಗ ಅದು ಹೊಟ್ಟೆಯಲ್ಲಿ ಹಾಗೆ ಇರುತ್ತೆ. ಆ ವಿಷಪೂರಿತವಾದ ಕೆಮಿಕಲ್ ಹೊಟ್ಟೆಯಲ್ಲಿ ಇರುವುದಕ್ಕೆ ಆಗದೆ ವಾಮಿಟಿಂಗ್ ರೂಪದಲ್ಲಿ ಹೊರಗೆ ಬರುತ್ತೆ. ಇಷ್ಟೇ ಅಲ್ಲದೆ ಗ್ಯಾಸ್ಟ್ರಿಟೈಸ್ ಕೂಡ ವಾಮಿಟಿಂಗ್ಗೆ ಕಾರಣ. ಗ್ಯಾಸ್ಟ್ರಿಟೈಸ್ ಅಂದ್ರೆ ಹೊಟ್ಟೆಯಲ್ಲಿ ಏರ್ಪಡುವ ಉರಿ. ಸರಾಯಿ ಕುಡಿದಾಗ ಹೊಟ್ಟೆಯಲ್ಲಿ ಸಾಮಾನ್ಯವಾಗಿ ಉತ್ಪಾದನೆಯಾಗುವ ಆಸಿಡ್ಸ್ಗಿಂತ ಹೆಚ್ಚಿನ ಮೊತ್ತದಲ್ಲಿ ಆಸಿಡ್ ಉತ್ಪಾದನೆಯಾಗುತ್ತೆ. ಆ ಆಸಿಡ್ ಸ್ಟಮಕ್ ಲೈನ್ಗೆ ತೊಂದರೆ ಕೊಡುತ್ತೆ. ಆ ತೊಂದರೆಗೆ ಹೊಟ್ಟೆಯಲ್ಲಿ ಉರಿ ಉಂಟಾಗಿ ವಾಮಿಟಿಂಗ್ ಮಾಡಿಕೊಳ್ತಾರೆ. ಫ್ಯಾಕ್ಟ್
ಗೈಸ್, ಇವರು ಏನು ಹೇಳಿದ್ರು ಆದ್ರೆ ಅರ್ಥ ಆಗಿಲ್ಲ. ಬಟ್ ಸೇಮ್ ಟು ಸೇಮ್ ನಮ್ಮ ವಿಜ್ಞಾನ್ ಸರ್ ಕ್ಲಾಸ್ ಹೇಳಿ ಕೇಳ್ದಂಗೆ ಆಯಿತು. ಟೆಂತ್ ಕ್ಲಾಸ್ ಇದ್ದಾಗ ವಿಜ್ಞಾನ್ ಸರ್, ನಮ್ಮ ವಿಜ್ಞಾನ್ ಸರ್ ಅಂತ ಹೇಳಕ್ಕೆ ಇದ್ದರು, ಅವರು ಕ್ಲಾಸ್ ಹೇಳ್ತಿದ್ರು, ಸೇಮ್ ಟು ಸೇಮ್ ಇದೇ ಥರ ಇತ್ತು. ಅಂದರೆ ಅವ್ರು ಹೇಳ್ತಾ ಇದಾರೆ, ಅದ್ರೊಳಗೆ ಅರ್ಥ ಪೂರ ಅದ, ಅರ್ಥ ಅದ, ಬಟ್ ನನಗೆ ಅರ್ಥ ಆಗಿಲ್ಲ ಅಷ್ಟೇ. ನೀವು ಅರ್ಥ ಮಾಡಿಸ್ರಿ ಕಾಮೆಂಟ್ ಬಾಕ್ಸ್ದಾಗ.
ನಂಬರ್ ಫೈವ್, ನಿಮ್ಮಲ್ಲಿ ತುಂಬಾ ಜನರಿಗೆ ಒಂದು ಬ್ರ್ಯಾಂಡೆಡ್ ಮೊಬೈಲ್ ನ ಕೊಂಡುಕೊಂಡಾಗ ಅದಕ್ಕೆ ಪೌಚ್ ಹಾಕುವುದಕ್ಕೆ ಕೆಲವರಿಗೆ ಇಷ್ಟವಾಗುತ್ತೆ, ಇನ್ನು ಕೆಲವರಿಗೆ ಇಷ್ಟವಾಗುವುದಿಲ್ಲ. ಏಕೆಂದ್ರೆ ಮೊಬೈಲ್ ಲುಕ್ ಅನ್ನೋದು ಹಾಳಾಗುತ್ತೆ ಅಂತ. ಆದ್ರೆ ಫೋನ್ಗೆ ಪೌಚ್ ಹಾಕದಿದ್ರೆ ಫೋನ್ ಡ್ಯಾಮೇಜ್ ಆಗುತ್ತೆ. ಅದಕ್ಕೆ
ಪೌಚ್ ಅಂದ್ರೆ ಕವರ್, ಕವರ್ ಅಂತ ಹೇಳ್ತಾ ಇದಾರೆ ಅವರು. Cover, phone cover.
Maximum ತುಂಬಾ ಜನ ಟ್ರಾನ್ಸ್ಪರೆಂಟ್ ಪೌಚಸ್ ನ ಬಳಸ್ತಾರೆ.
ಎಸ್,
ಆದ್ರೆ ಇವುಗಳಿಂದ ಪ್ರಾಬ್ಲಮ್ಸ್ ಏನಂದ್ರೆ ತಗೊಂಡ ಎರಡರಿಂದ ಮೂರು ತಿಂಗಳಲ್ಲಿ ಇವು ಯೆಲ್ಲೋಯಿಶ್ ಕಲರ್ಗೆ ಬದಲಾಗಿ ಫೋನ್ ಲುಕ್ ನ ಡ್ಯಾಮೇಜ್ ಮಾಡ್ತವೆ.
ಹೌದು
ಮೊದಲು ಈ ಟ್ರಾನ್ಸ್ಪರೆಂಟ್ ಫೋನ್ ಕೇಸಸ್ ಗಳನ್ನ ಟಿ ಪಿ ಯು ಕೇಸಸ್ ಎಂದು ಕರೀತಾರೆ. ಟಿ ಪಿ ಯು ಅಂದ್ರೆ ಥರ್ಮೋಪ್ಲಾಸ್ಟಿಕ್ ಪಾಲಿಯುರೆಥಿನ್. ಈ ಕೆಮಿಕಲ್ ಅನ್ನೋದು ಸೂರ್ಯನ ಕಿರಣಗಳಿಂದ ಬರುವ ಯು ವಿ ಲೈಟ್ಸ್ ಕಾರಣದಿಂದ ಮತ್ತು ಬಿಸಿ ಕಾರಣದಿಂದ ಯೆಲ್ಲೋಯಿಶ್ ಕಲರ್ಗೆ ಬದಲಾಗುತ್ತೆ. ಆ ಯು ವಿ ಲೈಟ್ ನಿಂದ ಪೌಚ್ ನಲ್ಲಿ ಬಳಸಿದ ಮಟೀರಿಯಲ್ ಅಲ್ಲಿರುವ ಕೆಮಿಕಲ್ ರಿಯಾಕ್ಷನ್ ಡಿಸ್ಟರ್ಬ್ ಆಗುತ್ತೆ. ಆ ಚೈನ್ಸ್ ಬ್ರೇಕ್ ಆಗಿ ಅವುಗಳ ಮಧ್ಯೆ ಇರುವ ಹೊಂದಾಣಿಕೆ ಹೋಗುತ್ತೆ. ಅದರಿಂದ ಇವು ಯೆಲ್ಲೋ ಕಲರ್ಗೆ ಬದಲಾಗುತ್ತವೆ. ಅಷ್ಟೇ ಅಲ್ಲ, ಫೋನ್ ನ ಚಾರ್ಜಿಂಗ್ ಇಟ್ಟಾಗ ಉಂಟಾಗುವ ಬಿಸಿಯಿಂದ ಮತ್ತು ಫೋನ್ ನಿಂದ ರಿಲೀಸ್ ಆಗುವ ರೇಡಿಯೇಷನ್ ನಿಂದ ಪೌಚ್ ಯೆಲ್ಲೋ ಕಲರ್ಗೆ ಬದಲಾಗುತ್ತೆ.
ಗೈಸ್ ಗೈಸ್ ನಾ ಇಲ್ಲಿವರೆಗೂ ಒಂದು ಭಾಳ ಕೆಟ್ಟ ಊಹೆ ಒಳಗಿದ್ದೆ. ಏನಪ್ಪ ಅಂದರೆ ಅದು ಫೋನ್ದು ಕವರ ಎಲ್ಲೋ ಆಗೋಣ ನಾ ಅಂದ್ಕೊಂಡಿದ್ದೆ. ಯೂಟ್ಯೂಬಲ್ಲಿ ಒಂದಿಷ್ಟು ಮಂದಿ ವಿಡಿಯೋ ಮಾಡಿರ್ತಾರೆ, ನೋಡಿ ನೋಡಿರ್ಬೋದು ನೀವು. ಅದನ್ನು ಬ್ರಷ್ ಬ್ರಷ್ ತೊಗೊಂಡು ಅದಕ್ಕೆ ಕೋಲ್ಗೇಟ್ ಹಾಕಿ, ಸೋ ಸೋಡಾ ಹಾಕಿ, ಸಾಬೂನು ಪುಡಿ ಹಾಕಿ, ಏನೇನು ಹಾಕಿ ತಿಕ್ಕಿದ್ರೆ ಮತ್ತೆ ವೈಟ್ ಆಗುತ್ತೆ ಅಂತಾರೆ. ನಾ ಅಂದ್ಕೊಂಡಿದ್ದೆ ಎಷ್ಟು ದಿನ ಎಲ್ಲೆಲ್ಲಿ ಇಡ್ತೀವಿ, ಎಲ್ಲಿ ಬೇಕಾದಲ್ಲಿ ಇಡ್ತೀವಲ್ಲ, ಅದ್ರ ಸ ಡಸ್ಟ್ ಕುಂತು ಹಾಗಾಗಿ ಎಲ್ಲೋ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಒಳಗಡೆ ಕೆಮಿಕಲ್ ರಿಯಾಕ್ಷನ್ ಆಗುತ್ತಂತ ಫಸ್ಟ್ ಟೈಮ್ ಗೊತ್ತಾಗಿರೋದು. ನಿಮಗೂ ಫಸ್ಟ್ ಟೈಮ್ ಗೊತ್ತಾಗ್ಯದೋ ನಾವು ಮೊದಲೇ ಗೊತ್ತಿತ್ತು ಹೇಳ್ರಿ.
ಇದರ ಜೊತೆಗೆ ನಮ್ಮ ಕೈಗಳಿಂದ ಬಿಡುಗಡೆಯಾಗುವ ಬೆವರು ಮತ್ತು ಫೇಸ್ ಮೇಲಿರುವ ಆಯಿಲ್ ನಿಂದ ಅದು ಪೌಚ್ಗೆ ದಿನಾಲು ತಗುಲುವುದರಿಂದ ಆಕ್ಸಿಡೇಷನ್ ರಿಯಾಕ್ಷನ್ ನಡೆದು ಪೌಚ್ ಯೆಲ್ಲೋ ಕಲರ್ಗೆ ಬದಲಾಗುತ್ತೆ.
ಓ ಹೊಲಸತ್ಯ ಅಂತಾರ ನಾ ತಿಳಿದೀನಿ. ಮತ್ತೆ ರಿಯಾಕ್ಷನ್ ಅಂದ್ರೆ ರಿಯಾಕ್ಷನ್ಗಳು ಭಾಳ ಹತ್ತಪ್ಪ.
ಹಾಗಾದ್ರೆ ಯಾಕೆ ಫೋನ್ ಪೌಚಸ್ನ ತಯಾರಿಸಲು ಈ ಮಟೀರಿಯಲ್ ಬಳಸ್ತಾರೆ? ಟಿ ಪಿ ಯು ಮಟೀರಿಯಲ್ ತುಂಬಾ ಕಡಿಮೆ ಬೆಲೆಗೆ ಚೀಪ್ ಆಗಿ ಸಿಗುತ್ತೆ. ಹಾಗೆ ಸಿಲಿಕಾನ್ ಮತ್ತು ಪ್ಲಾಸ್ಟಿಕ್ ಪೌಚ್ಗಿಂತ ಮೋರ್ ಫ್ಲೆಕ್ಸಿಬಲ್ ಆಗಿರುತ್ತೆ. ಫೋನ್ ಕೆಳಗೆ ಬಿದ್ದಾಗ ಸೈಡ್ಗೆ ಡ್ಯಾಮೇಜ್ ಆಗದಂತೆ ಕಾಪಾಡುತ್ತೆ. ಫೋನ್ಗೆ ಸ್ಕ್ರಾಚ್ ಆಗದಂತೆ ಪ್ರೊಟೆಕ್ಟ್ ಮಾಡುತ್ತೆ. ಆದ್ರೆ ಪೌಚ್ ಕಲರ್ ಬದಲಾದ್ರೂ ಅದರ ಡ್ಯೂರಬಿಲಿಟಿಯಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ.
ಓಕೆ ಗೈಸ್, ನೋಡಿದ್ರೆಲ್ಲ ಫ್ಯಾ ಇನ್ ಫ್ಯಾಕ್ಟ್ಸ್ ಕನ್ನಡದವರ ಮಾತುಗಳು. ಆ್ಯಂಡ್ ಅವರ ವಿಡಿಯೋಸ್ಗಳು ನೋಡ್ತಾ ಹೋದರೆ ನಾವು ಫುಲ್ ಏನಂತಾರ ಫುಲ್ ಕ್ಲಾಸ್ಗಳು ಕೇಳ್ದಂಗೆ ಆಗುತ್ತೆ, ಅಂದ್ರೆ ಅರ್ಥ ಆಗುತ್ತೆ. ನೋಡ್ರಿ, ಯಾರು ಬೇಗ ಬೇಗ ಹೋಗಿ ಅವ್ರ ಚಾನಲ್ಗೂ ವಿಸಿಟ್ ಮಾಡಿರಿ, ನೋಡಿರಿ ವಿಡಿಯೋಸ್ಗಳು ನೋಡಿರಿ. ಆ್ಯಂಡ್ ವಿಡಿಯೋ ಹೆಂಗೆ ಅನಿಸ್ತು ಅನ್ನೋದು ಕಮೆಂಟ್ ಮಾಡಿರಿ. ಮತ್ತು ಇವತ್ತಿಗೆ ಇಷ್ಟೇ. ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಸಿಗುತ್ತೆ. ಅಲ್ಲಿವರೆಗೂ ಲವ್ you all. Jai Hind, Jai Karnataka ಮಾತೆ.